ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ಅಷ್ಟೇ ನಾನು ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಹೇಳಿದ್ದೆ, ಒಳ ಮೀಸಲಾತಿ ವರದಿ ಸಲ್ಲಿಕೆಗೆ ಸಂಬಂಧಪಟ್ಟಾಗೆ ಏನು ಸಮೀಕ್ಷೆಯನ್ನು ಮಾಡ್ತಾ ಇದೆ ಆಯೋಗ, ಈ ಆಯೋಗಕ್ಕೆ ಇನ್ನಷ್ಟು ಅವಕಾಶವನ್ನು ಬೇಕಿದೆ. ಸೊ ಇನ್ನೂ ಒಂದು 2 ತಿಂಗಳು ಅವಧಿಯನ್ನು ವಿಸ್ತರಣೆ ಮಾಡಿ ಅಂತ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿಕೊಂಡಿದೆ ಅನ್ನೋ ಬಗ್ಗೆ ಮಾಹಿತಿ ಇತ್ತು. ಬಟ್ ಅದರ ಬಗ್ಗೆ ನಿನ್ನೆ ಸರ್ಕಾರದ ವತಿಯಿಂದ ಒಂದು ಮೀಟಿಂಗ್ ಕೂಡ ಇತ್ತು. ಮೀಟಿಂಗಲ್ಲಿ ಸರ್ಕಾರ ಏನಾದರೂ ಪರ್ಯಾಯ ಮಾರ್ಗವನ್ನು ಅನುಸರಿಸಬಹುದು ಈ ಒಂದು ಮೀಸಲಾತಿಗೆ ಜಾರಿಗೆ ಸಂಬಂಧಪಟ್ಟಾಗೆ, ಅಥವಾ ನೇಮಕಾತಿಗಳ ಒಂದು ಚಾಲನೆ ವಿಚಾರಕ್ಕೆ ಏನಾದರೂ ಬೇರೆ ಮಾರ್ಗವನ್ನು ಅಥವಾ ಉಪಾಯವನ್ನು ಕಂಡುಕೊಳ್ಬೋದು ಅನ್ನೋ ಒಂದು ನಿರೀಕ್ಷೆ ಇತ್ತು. ಬಟ್ ಸರ್ಕಾರ ಇದು ಯಾವುದನ್ನು ಕೂಡ ಮಾಡಿಲ್ಲ. ಹಾಗೇನು ಮತ್ತೆ 2 ತಿಂಗಳು ಅಂದರೆ ಜುಲೈ 31ನೇ ತಾರೀಕುವರೆಗೂ ಒಳ ಮೀಸಲಾತಿ ವರದಿ ಸಲ್ಲಿಕೆಗೆ ಸಂಬಂಧಪಟ್ಟಾಗೆ ಸಮೀಕ್ಷೆ ಏನು ಮಾಡ್ತಾ ಇದೆ ಆಯೋಗ, ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಸೊ ಇಲ್ಲಿ ಒಂದು ವಿಷಯವನ್ನು ನಾವು ಹೇಳ್ತಾ ಇದ್ದೀವಿ, ಅಗೇನ್ ಆ್ಯಂಡ್ ಅಗೇನ್ ಇದು ಮುಂದೂಡಿಕೆ ಆಗ್ತಾ ಇರೋದು ನೇರವಾಗಿ ಇಲ್ಲಿ ಸರ್ಕಾರದ ವಿಫಲತೆಯನ್ನು ತೋರಿಸ್ಕೊಡ್ತಾ ಇದೆ. ಸರ್ಕಾರ ನೇಮಕ ಮಾಡಬೇಕಾಗಿದ್ದಂಥ ಆಯೋಗ ತುಂಬ ಕ್ವಿಕ್ಕಾಗಿ ಆ್ಯಂಡ್ ತುಂಬ ಪ್ರೊಸೆಸ್ಸನ್ನು ಕ್ಲೀನಾಗಿ ಮಾಡುವಂಥ ಒಂದು ಆಯೋಗಕ್ಕೆ ನೀವು ವಹಿಸಬೇಕಾಗಿತ್ತು. ಓಕೆ, ನಾವು ಈಗ ಆಯೋಗವನ್ನು ಅಥವಾ ಯಾವುದನ್ನು ದೂಷಿಸುವಂಥದ್ದಲ್ಲ. ಇವರು ಯಾಕೆ ಪದೇ ಪದೇ ಈ ವಿಷಯವನ್ನು ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಪ್ರಮುಖ ಪ್ರಶ್ನೆ. ಇಲ್ಲಿ ಯಾರೂ ಕೂಡ ಒಳ ಮೀಸಲಾತಿ ಜಾರಿಯ ವಿರೋಧಿಗಳಲ್ಲ, ಎಲ್ಲರಿಗೂ ಕೂಡ ಇದು ಸ್ವಾಗತ ಇದೆ. ಓಕೆ, ಮಾಡ್ತಾ ಇರುವಂಥದ್ದು ರೈಟ್, ಆ ಸಮುದಾಯಕ್ಕೆ ಈ ರೀತಿಯಾಗಿ ಒಂದು ಅವಕಾಶ ಇದೆ, ಅದನ್ನು ಮಾಡಿಕೊಡ್ತಾ ಇದೆ. ಮಾನ್ಯ ಸುಪ್ರೀಂ ಕೋರ್ಟ್ ಈ ವಿಷಯದ ಬಗ್ಗೆ ಹೇಳಿದೆ. ಸೊ ಇದು ಕ್ಲಿಯರ್ ಆಗಿದೆ. ಬಟ್ ಸರ್ಕಾರ ಈ ವಿಷಯದಲ್ಲಿ ಯಾಕೆ ಮುಂಚೆನೇ ಯೋಚನೆ ಮಾಡಿಲ್ಲ? ಪರ್ಯಾಯ ಮಾರ್ಗವನ್ನು ಬೇರೆ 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 ರಾಜ್ಯಗಳಿಂದ ಕೂಡ ರಿಪೋರ್ಟ್ ತೆಗೆದುಕೊಳ್ಬೋದಿತ್ತು. ಆ್ಯಂಡ್ ಇವನ್ ಇದು ಬಿಗ್ಗೆಸ್ಟ್ ಒಂದು ಮಿಸ್ಟೇಕ್ ಏನಾಯಿತು ಈ ಸಮೀಕ್ಷೆಯಲ್ಲಿ, ಮನೆ ಮನೆಗೆ ಹೋಗಿ ಶಿಕ್ಷಕರ ಸಮೀಕ್ಷೆ ಮಾಡಬೇಕಿತ್ತು. ಸೊ ಅಲ್ಲಿ ತುಂಬ ಡಿಲೇ ಆಯಿತು ಪ್ರೊಸೆಸ್. ಅದು ಈಗ ಅಗೇನ್ ಮತ್ತೆ 2 ತಿಂಗಳು ವಿಸ್ತರಣೆ ಆಗೋದಕ್ಕೆ ಕಾರಣ ಆಗಿದೆ. ಈಗ ಇಲ್ಲಿ ನೇರವಾಗಿ ಸಮಸ್ಯೆ ಅನುಭವಿಸ್ತಿರುವಂಥವರು ಮುಂಬರುವ ನೇಮಕಾತಿಗಳಿಗಾಗಿ ಕಾಯ್ತಾ ಇರುವಂಥ ಅಭ್ಯರ್ಥಿಗಳು, ಅದರಲ್ಲೂ ವಿಶೇಷವಾಗಿ ವಯೋಮಿತಿ ಇನ್ನೇನು ಏಜ್ ಲಿಮಿಟ್ ಫೈನಲ್ ಇದರಲ್ಲಿರುವಂಥವ್ರು, ಇನ್ನೇನು ಕ್ರಾಸ್ ಆಗೋಗುತ್ತೆ ಅವ್ರಿಗೆ ಏಜ್ ಲಿಮಿಟು. ಸೊ ಅಂಥವರು ತುಂಬಾ ಸಫರ್ ಆಗ್ತಾಯಿದ್ದಾರೆ. ಅವರೆಲ್ಲರ ಒಂದು ಬೇಡಿಕೆಯನ್ನೀಗ ಕ್ವಿಕ್ಕಾಗಿ ಸರ್ಕಾರ ನೇಮಕಾತಿಗಳನ್ನು ಆರಂಭಿಸಬೇಕು ಅಂತ. ಬಟ್ ಅವರಿಗೆ ಏಜ್ ಲಿಮಿಟ್ ಕ್ರಾಸ್ ಆಯಿತು ಅಂತಂದರೆ ಅವರು ಮುಂದೆ ಬರುವಂಥ ಯಾವುದೇ ಪರೀಕ್ಷೆಗಳನ್ನ ಬರೆಯೋದಕ್ಕಾಗಲ್ಲ. ಆ್ಯಂಡ್ ಈಗ ಒಳ ಮೀಸಲಾತಿ ವಿಚಾರ ವರದಿ ಸಲ್ಲಿಕೆ ಆದಮೇಲೂ ಕೂಡ ಮಿನಿಮಮ್ 1.5 ಮಂತ್ ಆದರೂ ಬೇಕು ನೇಮಕಾತಿಗಳಿಗೆ ಚಾಲನೆ ಸಿಗೋದಕ್ಕೆ. ಅಲ್ಲಿಗೆ ಈಗ ಜುಲೈವರೆಗೂ ನೀವು ಡೇಟ್ ಎಕ್ಸ್ಟೆಂಡ್ ಮಾಡಿದ್ರೆ ಇನ್ನು ಆಗಸ್ಟ್ ಸೆಪ್ಟೆಂಬರ್ ಆದರೆ ಈ ವರ್ಷದ ಅಂತ್ಯಕ್ಕಾದರೂ ನೋಟಿಫಿಕೇಷನ್ ಆಗುತ್ತಾ ಇಲ್ವಾ ಅನ್ನೋ ಒಂದು ಡೌಟಲ್ಲೇ ಅಭ್ಯರ್ಥಿಗಳಿದ್ದಾರೆ.
ಕಾರಣ ಸರ್ಕಾರದ ವಿಳಂಬ ನೀತಿ. ಈ ವರ್ಷ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಎಷ್ಟು ನೇಮಕಾತಿಗಳನ್ನು ಪೂರ್ಣಗೊಳಿಸಿದೆ ನೀವೇ ಹೇಳಿ. PSIದಿನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ, ಅಕೌಂಟ್ ಅಸಿಸ್ಟೆಂಟ್ಗಳದ್ದಿಲ್ಲ, KPSಸಿಂದ ಆಗಿರೋದು, CTIದಿಲ್ಲ, PDOದಿಲ್ಲ, ಎಲ್ಲೋ ಒಂದು 2-3 ಹುದ್ದೆಗಳದ್ದು VAO ಈ ರೀತಿ ಚಿಕ್ಕ ಪುಟ್ಟ ಹುದ್ದೆಗಳನ್ನು ಭರ್ತಿ ಮಾಡಿ ಅದ್ರ ಪ್ರೊಸೆಸ್ ಮುಗಿಸ್ಕೊಟ್ಟಿದ್ದಾರೆ. ಅದನ್ನು ಬಿಟ್ಟರೆ ಉನ್ನತ ಹುದ್ದೆಗಳದ್ದು ಯಾವುದೂ ಕೂಡ ಇವರು ಪ್ರೊಸೆಸನ್ನು ಇನ್ನೂ ಕೂಡ ಕ್ಲಿಯರ್ ಮಾಡಿಲ್ಲ. ಆ್ಯಂಡ್ ಅಗೇನ್ ತುಂಬ ವೇಕೆನ್ಸೀಸ್ ಪೊಲೀಸ್ ಇಲಾಖೆಯಲ್ಲಿದೆ, ಅದು ಕೂಡ ಮಾನ್ಯ ಗೃಹ ಸಚಿವರಿಗೆ ಗೊತ್ತಿದೆ. ಗೃಹ ಸಚಿವರು ಮನಸ್ಸು ಮಾಡಿದರೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನು ಈಸಿಯಾಗಿ ಹೆಚ್ಚಳ ಮಾಡ್ಬೋದು. ಬಟ್ ಯಾಕೆ ಅವರು ಮನಸ್ಸು ಮಾಡ್ತಾ ಇಲ್ಲ ಅನ್ನೋದು ದೊಡ್ಡ ಪ್ರಶ್ನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ಸರ್ಕಾರ ಮತ್ತೊಮ್ಮೆ ವಯೋಮಿತಿ ಸಡಿಲಿಕೆಯನ್ನು ಕೊಡಬೇಕಾದಂಥ ಅನಿವಾರ್ಯತೆಗೆ ಸಿಲುಕಿದೆ ಆ್ಯಂಡ್ ಕೊಡಲೇಬೇಕಾಗುತ್ತೆ. ಕಾರಣ ಇಷ್ಟೇ, ಸರ್ಕಾರವೇ ಮಾಡ್ತಾ ಇರುವಂಥ ವಿಳಂಬ ಇದು. ನೇರವಾಗಿ ಅಭ್ಯರ್ಥಿಗಳು ಇದನ್ನು ಹೇಳ್ತಾ ಇದ್ದಾರೆ ಈಗ. ಅಥವಾ ಇವರಿಗೆ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಆಶೆ ಇಲ್ವಾ, ಮುಂದೆ ಮಾಡೋಣ, ಅಥವಾ ಇವರು ಸರ್ಕಾರದ ಬೊಕ್ಕಸದಲ್ಲಿ ಯಾವುದೇ ರೀತಿಯಾದಂಥ ಹಣ ಇಲ್ಲ, ಇವರೆಲ್ಲ ಬರೀ ಗ್ಯಾರಂಟಿ ಯೋಜನೆಗಳಿಗೆ ಸುರಿದು ಬಿಟ್ಟಿದ್ದಾರೆ. ಸೊ ಅದಕ್ಕೆ ಯಾವುದೋ ನೋಟಿಫಿಕೇಷನ್ ಮಾಡ್ತಾ ಇಲ್ಲ, ಇವರಿಗೆ ಸ್ಯಾಲ್ರಿ ಕೊಡೋದಕ್ಕೆ ಹಣ ಇಲ್ಲ ಅಂತ. ಇವತ್ತಿಗೂ ಕೂಡ ಹೋಗಿ ಕೇಳಿ ಹಲವಾರು ಇಲಾಖೆಗಳದ್ದು ಇನ್ನೂ ಅಧಿಕ SD FDAಗಳದ್ದಾಗಿರ್ಬೋದು, ಶಿಕ್ಷಕರ ವೇತನ ಇನ್ನೂ ಕೂಡ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಇನ್ನು ಇರುವಂಥವರಿಗೆ ಇವರು ವೇತನವನ್ನು ಕೊಡ್ತಾ ಇಲ್ಲ. ಇನ್ನು ಹೊಸದಾಗಿ ನೇಮಕಾತಿ ಮಾಡಿಕೊಂಡ್ರೆ ವೇತನ ಎಲ್ಲಿಂದ ತರೋದು ಅನ್ನೋ ಯೋಚನೆ ಏನಾದರೂ ಇವರಲ್ಲಿ ಇದೆಯಾ? ಇವೆಲ್ಲ ಅವಶ್ಯಕತೆ ಇತ್ತಾ? ಈ ಯುವ ನಿಧಿ ಹಣ ಇನ್ನೇನೋ ಮಾಡೋಕ್ಕೆ ಹೋಗಿ ಮೇನ್ ಮಾಡಬೇಕಾಗಿರೋ ಕೆಲಸಗಳನ್ನೆಲ್ಲವನ್ನು ಸ್ಟಾಪ್ ಮಾಡಿ ಸರ್ಕಾರದ ಈ ನಿರ್ಧಾರವನ್ನು ಕಂಪ್ಲೀಟಾಗಿ ವಿದ್ಯಾರ್ಥಿಗಳು ವಿರೋಧಿಸ್ತಾ ಇದ್ದಾರೆ. ಈ ರೀತಿ ಆದರೆ ನಾವು ಅಪ್ಕಮಿಂಗ್ ಡೇಸಲ್ಲಿ ಪ್ರಿಪ್ರೇಷನ್ ಮಾಡೋದಕ್ಕಿರಲಿ, ಎಕ್ಸಾಮ್ ಬರೆಯೋದಕ್ಕೂ ಕೂಡ ನಮ್ಗೆ ಅವಕಾಶ ಸಿಗಲ್ಲ. ಸೊ ಅದಕ್ಕೆ ಈ ವಿಷಯದಲ್ಲಿ ತುಂಬಾ ಜಾಗರೂಕತೆಯನ್ನು ವಹಿಸಬೇಕಾಗಿತ್ತು. ಈಗ ಒಂದು ವರ್ಷದಿಂದ ನಡೀತಾ ಇದೆ ಪ್ರೊಸೆಸ್ ಇದು, ಇವತ್ತಿಂದಲ್ಲ. ಕೇವಲ ಹೇಳಿದ್ದು 3 ತಿಂಗಳಂತ. ಈ 3 ತಿಂಗಳು ಅನ್ನೋದು 4 ಬಾರಿ ಎಕ್ಸ್ಟೆಂಡ್ ಆಗಿದೆ. 3 ತಿಂಗಳು 3 ತಿಂಗಳು ಅಂತ ಹೇಳೋದು 4 ಬಾರಿ ವಿಸ್ತರಿಸಿದ್ದಾರೆ ಇಲ್ಲಿವರೆಗೂ. ನಮ್ಮ ನೆರೆಹೊರೆಯ ರಾಜ್ಯಗಳಲ್ಲಿ ಪ್ರೊಸೆಸ್ ಬೇಗನೆ ಕಂಪ್ಲೀಟ್ ಆಯಿತು, ಅಲ್ಲಿ ಆಲ್ರೆಡಿ ತಿರುಗಿ ನೇಮಕಾತಿಗಳು ಕೂಡ ಚಾಲನೆ ಸಿಕ್ತು. ನಮ್ಮ ರಾಜ್ಯದಲ್ಲಿ ಯಾಕೆ ಈ ರೀತಿಯಾದಂಥ ಪರಿಸ್ಥಿತಿ? ಸೊ ಇದು ಇದೇ ರೀತಿ ಮುಂದುವರಿತಾ ಹೋದರೆ ಖಂಡಿತವಾಗಿ ಎಲ್ಲ ವಿದ್ಯಾರ್ಥಿಗಳು ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಸರ್ಕಾರದ ವಿರುದ್ಧ ಮಾಡಲೇಬೇಕಾಗತ್ತೆ. ಯಾಕೆ ಅಂತಂದರೆ ಇದನ್ನು ನಾವಷ್ಟೇ ಅಲ್ಲ, ಸ್ವತಃ ಪರಿಶಿಷ್ಟ ಜಾತಿಯ ಸಮುದಾಯದ ಎಲ್ಲ ಒಂದು ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿ ನಾಯಕರು ಹಾಗೆ ಸಂಘಟನೆಗಳು ಕೂಡ ವಿರೋಧಿಸ್ತಿದ್ದಾರೆ ಸರ್ಕಾರ ಈ ರೀತಿ ವಿಳಂಬ ಮಾಡ್ತಾ ಇರೋದನ್ನ. ಆದಷ್ಟು ಬೇಗ ಅವರಿಗೆ ಸಿಗಬೇಕಾಗಿರೋ ಸವಲತ್ತನ್ನು ಕೊಟ್ಟರೆ, ನೇಮಕಾತಿಗಳಲ್ಲಿ ಅವ್ರಿಗೂ ಕೂಡ ಅವ್ರಿಗೆ ಸಿಗಬೇಕಾದಂಥ ಸರಿಯಾದ ಮೀಸಲಾತಿ ಸಿಕ್ಕರೆ ಅವ್ರಿಗೂ ಒಳಿತಾಗುತ್ತಲ್ವ. ಸೊ ಇದನ್ನು ಈಗ ಮುಖ್ಯವಾಗಿ ಇಟ್ಟಿರುವಂಥ ಪ್ರಶ್ನೆ. ಈ ರೀತಿಯಾಗಿ ಜನಪ್ರಿಯ ಮುಖ್ಯಮಂತ್ರಿ ಅನ್ನಿಸ್ಕೊಂಡವರು ಈಗ ಯಾವ ಗತಿಗೆ ಬಂದು ನಿಂತುಬಿಟ್ಟಿದ್ದಾರೆ ಅಂತಂದರೆ ಕಂಪ್ಲೀಟಾಗಿ ಎಲ್ಲರ ವಿರೋಧವನ್ನು ಎದುರಿಸ್ತಾ ಇದ್ದಾರೆ. ಎಸ್ಪೆಷಲಿ ಕನ್ನಡದ ಶಾಲೆಗಳನ್ನು ಮುಚ್ಚುವ ಪರಿಸ್ಥಿತಿ ಬಂದಿದೆ. ಈಗಾಗಲೇ ಉರ್ದು ಶಾಲೆಗಳಿಗೆ ದೇಣಿಗೆ ನೀಡುವಂಥದ್ದು ಕೂಡ ವಿಚಾರ ತುಂಬ ಚರ್ಚೆ ಆಗ್ತಾ ಇದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಿನ್ನೆ ಅದು ಯಾವುದೋ ಬೆಳಗಾವಿ ಜಿಲ್ಲೆ ರಾಯಬಾಗದಲ್ಲಿ ಒಬ್ಬ ಶಿಕ್ಷಕ, ಮುಖ್ಯ ಶಿಕ್ಷಕ, ಶಾಲೆಯ ಮುಖ್ಯ ಶಿಕ್ಷಕ ಶಾಲೆಗೆ ಕೊಠಡಿ ಇಲ್ಲ ಅಂತ ಪ್ರತಿಭಟನೆ ಮಾಡಿದ್ರೆ ಕೂತ್ಕೊಂಡು ಏಕಾಂಗಿಗೆ ಆತನನ್ನು ಸಸ್ಪೆಂಡ್ ಮಾಡಿಸ್ತಾರೆ. ಸರ್ಕಾರದ ವಿರುದ್ಧ ಈತನ ನಡವಳಿಕೆ ಸರಿ ಇಲ್ಲ, ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಅಶಿಸ್ತನ್ನು ತೋರಿದ್ದಾನೆ ಅಂತ. ಯಾವ ಮಟ್ಟಿಗೆ ಪರಿಸ್ಥಿತಿ ಬಂದು ನಿಂತಿದೆ ಅಂದರೆ, ಸಾವಿರಾರು ಜನ ಫ್ರೀಡಮ್ ಪಾರ್ಕಲ್ಲಿ ಕೂತು ಹೋರಾಟ ಮಾಡಿ ಕನ್ನಡ ವಿಷಯದಲ್ಲಿ KAS ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ, ಪ್ರಶ್ನೆ ಪತ್ರಿಕೆ ದೋಷ ಆಗಿದೆ ಅಂತ ಹೇಳಿದರೆ 2 ದಿನದಲ್ಲಿ ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದವರು 2 ತಿಂಗಳಾಯಿತು, ಯಾವ ಸುದ್ದಿ ಕೂಡ ಇಲ್ಲ. ಈ ರೀತಿಯಾದಂಥ ವ್ಯವಸ್ಥೆ, ಈ ರೀತಿಯಾದಂಥ ಸರ್ಕಾರ ನಿಜಕ್ಕೂ ನಮ್ಮ ರಾಜ್ಯಕ್ಕೆ ಬೇಕಾ ಅನ್ನೋ ಪ್ರಶ್ನೆ ಈಗ ಯುವಜನತೆಯಲ್ಲಿ ಮೂಡ್ತಾ ಇದೆ. ಖಂಡಿತವಾಗಿ ಇದು ಮುಂಬರುವ ಚುನಾವಣೆಯಲ್ಲಿ ಸರ್ಕಾರದ ಮೇಲೆ ದೊಡ್ಡ ಮಟ್ಟದ ಪರಿಣಾಮವಂತೂ ಬೀರುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಈ ರೀತಿ ಒಳ ಮೀಸಲಾತಿಯ ಪ್ರೊಸೆಸ್ ಆಗ್ತಾ ಇದೆ. ಏನೂ ಮಾಡೋಕ್ಕಾಗಲ್ಲ, ಇದು ಒಬ್ರಿಗೆ ಆಗ್ತಾ ಇರೋ ಸಮಸ್ಯೆ ಅಲ್ಲ, ಇಡೀ ಎಲ್ಲ ವಿದ್ಯಾರ್ಥಿಗಳ ಸಮುದಾಯಕ್ಕೆ ಆಗ್ತಾ ಇರುವಂಥ ಸಮಸ್ಯೆ. ಇದನ್ನು ಅನುಭವಿಸಲೇಬೇಕು, because ನಾವೇ ಆಯ್ಕೆ ಮಾಡಿರುವಂಥ ಸರ್ಕಾರ ಇದು. ಇಷ್ಟು ಹೇಳ್ತಾ ಈ ವಿಷಯದ ಬಗ್ಗೆ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.